ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಮುನಿರತ್ನಂ ನಾಯ್ಡು ಅರೆಸ್ಟ್ ಆಗಿದ್ದಾನೆ, ಜೈಲಲ್ಲಿದ್ದಾನೆ. ನಿಮ್ಗೆ ಗೊತ್ತಿದೆ ಆತ ಆತನ ಯಾಕೆ ಅರೆಸ್ಟ್ ಮಾಡಿದ್ರು ಅಂದ್ರೆ, ಒಕ್ಕಲಿಗರನ್ನ, ಹೆಂಗಸರನ್ನ ಮತ್ತೆ ದಲಿತರನ್ನ ಕೆಟ್ಟದಾಗಿ ತುಂಬಾ ಬೈದ, ಅಟ್ರಾಸಿಟಿ ಕೇಸ್ ಆಗಿದೆ. ಆದ್ರೆ ನಮ್ಗೆ ಅನ್ಸ್ತಾ ಇದ್ದು ಆಯ್ತು, ಬೈದಿದ್ದೆಲ್ಲ ತಪ್ಪು, ಆದ್ರೆ ತುಂಬಾ ಜನ ಖಾಸಗಿ ಹಿಂಗೆ ಬೈತಾ ಇರ್ತಾರೆ, ಬಹಳ ಜನ ನಡ್ಕೋತಾ ಇರ್ತಾರೆ. ಇವನೇನು ಹೊಸಬ ಅಂತ ಹೇಳಕ್ಕಾಗಲ್ಲ, ಮುಂದೆ ಅಥವಾ ಮುಂದೆ ಮಾಡಲ್ಲ ಅಂತಲ್ಲ, ಹಿಂದೆ ಮಾಡಿಲ್ಲ ಅಂತಲ್ಲ, ತುಂಬಾ ಜನ ಆಗಿರ್ತಾರೆ. ಇವ್ನು ತಗಲಾಕೊಂಡ ತುಂಬಾ ಜನ ತಗಲಾಕೊಂಡ್ರಲ್ಲ. ನಾವೆಲ್ಲ ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಬರೀ ಈ ಜಾತಿಗೆ ಬೈದಾನದೇ ಮುಖ್ಯ ಆಗ್ಬಾರ್ದು, ಆ ಮೂವತ್ತು ಲಕ್ಷದ ದೊಡ್ಡ ತನಿಖೆ ಆಗ್ಬೇಕು. ಗುತ್ತಿಗೆದಾರ ಏನು ಮೂವತ್ತು ಲಕ್ಷ ಕೊಡೋಕ್ ಬಂದ ಅದನ್ನ ಸರಿಯಾದ ರೀತಿಯಲ್ಲಿ ಆ ತನಿಖೆ ಮಾಡಿದ್ರೆ ಅದು ಬೆಂಗಳೂರಿನ ಹಲವಾರು ಎಮ್ ಎಲ್ ಎಗಳು ಬುಡಕ್ಕೆ ಹೋಗುತ್ತೆ. ಬೆಂಗಳೂರು ಕಸದಲ್ಲಿ ಇರೋಷ್ಟು ದುಡ್ಡು ಎಲ್ಲೂ ಇಲ್ಲ, ಗೊತ್ತಿದೆ. ಹಿಂದೆ ಒಂದ್ಸಲ ಕುಮಾರಸ್ವಾಮಿ ಅವರು ಬೆಂಗಳೂರು ಕಸ ಎತ್ತೋ ಕಾಂಟ್ರಾಕ್ಟೇ ತಗೊಂಡಿದ್ದು. ತುಂಬಾ ಇದೆ. ತುಂಬಾ ಜನ ಪಕ್ಷಾತೀತವಾಗಿ, ಆ ಪಕ್ಷ ಈ ಪಕ್ಷ ಅಂತಲ್ಲ, ಪಕ್ಷಾತೀತವಾಗಿ ಬಹಳ ಜನ ಎಮ್ ಎಲ್ ಎ ಬುಡಕ್ಕೆ ಹೋಗುತ್ತೆ ಅಂತ ಹೇಳಿ. ಆದರೆ ಅದೆಲ್ಲವನ್ನೂ ಮೀರ್ಸಂಗೆ ಒಂದು ರೀತಿ ದಂಗಾಗೋ ರೀತಿಯಲ್ಲಿ ನಿನ್ನೆ ಒಂದು ಖಾಸಗಿ ಚಾನಲಲ್ಲಿ ನೋಡಿದ್ರಲ್ಲ, ಎಲ್ಲ ತುಂಬಾ ಜನ ನೋಡಿರ್ತೀರಾ, ಮುನಿರತ್ನಂ ನಾಯ್ಡು ಅಸಲಿ ಮುಖ ಒಂದು ರೀತಿ ಅನಾವರಣಗೊಂಡಿದ್ದನ್ನ ದಂಗೊಡಿದ್ರು ಜನ. ಹೌದಾ, ನಿಜಾನ ಇದು, ನಿಜವಾಗ್ಲೂ ಈ ಥರ ಮಾಡಿದ್ನ ಆಯ್ತಾ? ಎಚ್ ಐ ವಿ ಏಡ್ಸ್ ಪರ ಏಡ್ಸ್ ಇರೋ ರೋಗಿಗಳನ್ನ ರಕ್ತ ತಗೊಂಡು ಇವನು ಯಾರಿಗಾಗಲ್ಲ, ಅವನು ಪ್ರಬಲವಾಗಿರ್ಲಿ ದುರ್ಬಲವಾಗಿರ್ಲಿ, ಒಟ್ಟಾರೆ ಯಾರು ಸರಿ, ಸ್ವಪಕ್ಷರಾಗ್ಲಿ ಯಾರೇ ಆಗ್ಲಿ, ಏಡ್ಸ್ ಇಂಜೆಕ್ಟ್ ಮಾಡ್ಬಿಟ್ಟು ಅವ್ರಿಗೆ ಏಡ್ಸ್ ಬರ್ಸೋಂಥ ಕೆಲಸ ಮಾಡಿದ್ದ, ಅಥವಾ ಹನಿ ಟ್ರ್ಯಾ ಏಡ್ಸ್ ಯಾರಿಗೆ ಬಂದಿರುತ್ತೆ ಅವ್ರ ಜೊತೆ ಒಂದಷ್ಟು ಜನ ಈ ಹನಿ ಟ್ರ್ಯಾಪ್ ಮಾಡಿದ್ದ, ಇದು ದಂಗಾಗುವಂಥ ವಿಚಾರ. ನಿಜವಾಗ್ಲೂ ಸಹ ಇದು ಆಘಾತಕಾರಿ ವಿಚಾರ ಇದು. ಹಿಂದೆ ಈ ಸುಮಲತಾ ಅವ್ರ ಎಲೆಕ್ಷನ್ ಆಯ್ತಲ್ಲ ಮಂಡ್ಯದಲ್ಲಿ, ಎಂ ಪಿ ಎಲೆಕ್ಷನ್, ಆ ಟೈಮಲ್ಲಿ ಕುಮಾರಸ್ವಾಮಿ ಅವರೇನೋ ಒಂದಷ್ಟು ಎಲ್ಲ ಕಡೆ ಜನಗಳನ್ನ ಹಾಕಿದ್ದಾರೆ, ಕ್ಯಾಮ್ರಾಗಳು ಹಾಕಿದ್ದಾರೆ, ಸುಮಲತಾ ಇಲ್ಲಿ ಹೋಗ್ತಾರೆ ಬರ್ತಾರೆ ಅದೆಲ್ಲ ಮಾಡ್ತಾರೆ ಅಂತೇಳಿ ರೂಮರ್ ಇತ್ತು. ಆದ್ರೆ ರಾಕ್ಲೈನ್ ವೆಂಕಟೇಶನ್ ಅಂದ್ರು, ನಾವು ಸಿನಿಮಾದನು ನನಗೆ ಗೊತ್ತು ಹೆಂಗ್ ಹೆಂಗ್ ತೆಗಿಸ್ಬೇಕು ಅಂತ ಹೇಳಿ ಅಂತೇಳಿ, ನಂಗೆ ಸಿನಿಮಾ ತೆಗಿಯಕ್ಕೆ ಬರುತ್ತೆ ಅಂತೇಳಿ ಕೊಚ್ಕೊಂಡಿದ್ರು. ನನ್ನ ಆತಂಕ ಮುನಿರತ್ನಂ ನಾಯ್ಡುದು ಈತ ರಾಜಕೀಯ ಕ್ಷೇತ್ರದ ಇಷ್ಟೊಂದು ಅನಾವರಣಗೊಳ್ತಾ ಇದೆಯಲ್ಲ, ಈತ ಸಿನಿಮಾ ಪ್ರೊಡ್ಯೂಸರು, ಸಿನಿಮಾ ಒಂದು ರಂಗು ರಂಗಿನ ಲೋಕ. ಈಗ ಆಲ್ರೆಡಿ ಮೀಟೂ ವಿಚಾರದಲ್ಲಿ ದೊಡ್ಡ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಕೇರಳದಲ್ಲಿ ಹೆಂಗ್ ಕಮಿಟಿ ಮಾಡಿದರೆ ಕರ್ನಾಟಕದಲ್ಲೂ ಮಾಡಬೇಕು ಅಂತ ಹೇಳಿ ಕೂತಿದ್ದಾರೆ. ಇಲ್ಲೂ ಹಲವಾರು ಆ ವಿಚಾರಗಳು ಬೆಳಕಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈತನು ಸಿನಿಮಾದನು, ಈತನ ಸಿನಿಮಾ ಪ್ರಪಂಚದ ಈ ಒಂದು ಹೇಳ್ತಾರೆ, ಏನ್ ಹೇಳ್ತಾರೆ, ಕರಾಳ ಮುಖಗಳು ಹೆಂಗಿರ್ಬೋದು. ನಿಜವಾಗ್ಲೂ ಸಹ ಈತನ ಬುಡಕ್ ಹೋದ್ರೆ, ತನಿಖೆ ಮಾಡಿದ್ರೆ, ಮೂಲಕ್ಕೆ ಹೋಗಿ ಕೆದಕ್ತಾ ಕೆದಕ್ತಾ ಹೋದ್ರೆ ಸಿನಿಮಾ ಲೋಕದಲ್ಲಿ ರಾಜಕೀಯವಾಗಿ ಇಷ್ಟೆಲ್ಲ ಮಾಡ್ದನು, ಸಿನಿಮಾ ಲೋಕದಲ್ಲಿ ಪಾಪ ಎಷ್ಟೋ ಜನ ಗೊತ್ತಿದೆ, ಅಸಹಾಯಕರಾಗಿರ್ತಾರೆ, ಅವಕಾಶ ಬೇಕಾಗಿರುತ್ತೆ, ಅದು ನಂಬ್ಕೊಂಡಿರ್ತಾರೆ. ಏನೇನೋ ದುರ್ಬಲ ಗಳಿಗೆಗಳಂತ ಇರ್ತಾರಲ್ಲ, ಮನುಷ್ಯನ ದುರ್ಬಲ ಗಳಿಗೆಗಳನ್ನ ಇಂಥ ಅಯೋಗ್ಯರು, ನೀಚಾತಿ ನೀಚರು ಹೆಂಗೆಂಗೆಲ್ಲ ಬಳಸ್ಕೊಂಡಿರ್ಬೋದು, ಎಂತ ನಾವು ಕೊಟ್ಟಿರ್ಬೋದು. ಇಲ್ಲೇ ಈ ಮಟ್ಟಕ್ಕಿರೋ ಅಂತ ಮನುಷ್ಯ. ಅದು ಸಿನಿಮಾ ಒಂದು ಭ್ರಮಾತ್ಮಕವಾದ ರಂಗಿನ ಲೋಕ, ಅಲ್ಲಿ ನಿಂಗಿರ್ಬಹುದು, ಖಂಡಿತ ಎತ್ತಂದಿರುತ್ತೆ. ಸಿನಿಮಾ ಪ್ರಪಂಚದ ಇವನ ವ್ಯವಹಾರದ ಮತ್ತು ಅಲ್ಲಿಯ ಒಂದಷ್ಟು ವಿಚಾರಗಳನ್ನ ಗೊತ್ತಿರೋರು ಈತನ ಮುಖವಾಡ ಕಳಚಬೇಕು, ಬಯಲು ಮಾಡಬೇಕು, ಆಘಾತ ಆಗುತ್ತೆ. ಈಗ ಈಗಾದ್ರೂ ಅರ್ಥ ಇರ್ಬೋದು ಯಾಕೆ ಮೀಟು ವಿಚಾರದಲ್ಲಿ ಕರ್ನಾಟಕ ಕರ್ನಾಟಕ ಅಂತಲ್ಲ ಯಾವುದೇ ಸಿನಿಮಾ ರಂಗ ಒಂದೊಂದು ಕಮಿಟಿ ಮಾಡಬೇಕು, ಖಂಡಿತ ಮಾಡಬೇಕು. ತುಂಬಾ ಜನ ಕೆಟ್ಟ ನಡ್ಕೊಂಡಿರ್ತಾರೆ ಅಲ್ಲ ರೀ. ತಮ್ ಏಡ್ಸ್ ಬಂದವ್ರಿಗೆ ಏಡ್ಸ್ ಬರ್ತಂದ್ರೆ ಎಷ್ಟು ಆಘಾತಕಾರಿ. ಒಬ್ಬರನ್ನ ಕೊಲೆ ಮಾಡ್ಬಿಟ್ರೆ ಆ ವ್ಯಕ್ತಿ ಮಾತ್ರ ಹೋಗ್ತಾನೆ. ಇದು ನಿಮ್ಗೆ ನೆನಪಿರ್ಲಿ, ಇವೆಲ್ಲ ಆ, ಕುಷ್ಠರೋಗ ಇರ್ಬೋದು ಅಥವಾ ಪೋಲಿಯೋ ಇರ್ಬೋದು, ಎಚ್ ಐ ವಿ ಇರ್ಬೋದು, ಇವನ್ನೆಲ್ಲ ಇಡೀ ಜಗತ್ತಿನ ಎಲ್ಲಾ ದೇಶಗಳು ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಸಾವಿರಾರು ಕೋಟಿ ಖರ್ಚು ಮಾಡಿ ಅದನ್ನ ತೊಲಗಿಸ್ಬೇಕು, ಪೋಲಿಯೋ ಮುಕ್ತ ದೇಶ, ಆ ಮತ್ತೆ ಕುಷ್ಠರೋಗ ಮುಕ್ತ ದೇಶ, ಏಡ್ಸ್ ಮುಕ್ತ ದೇಶ, ಈ ಥರ ಎಲ್ಲ ಮಾಡ್ಬೇಕು ಅಂತ ಒದ್ದಾಡ್ತಾ ಇರ್ಬೇಕಾರೆ ಇಂಥ ಅಯೋಗ್ಯ ಕೆಲಸ ಮಾಡ್ಯಾನ್ರಿ ಇವನು. ಇವನು ಮನುಷ್ಯನ, ಇವನು ಎಷ್ಟೇ ಅಲ್ಲಿ ಬಂದಿದ್ದೆ ಇಲ್ಲಿಂದ, ಇವ್ರು ರೌಡಿ, ಕೊರಂಗು ಕೊರಂಗು ಸಹೋದರ ಇವನು. ಎಂತರ ಇಂತ ಈ ನೀ ನೀಚ ಮಟ್ಟಕ್ಕೆ ಇಳಿತಾರ? ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಸ್ವಪಕ್ಷೀಯರಂತ ಆರ್ ಅಶೋಕ್ಗೂ ಇವ್ನಿಗೆ ಏಡ್ಸ್ ಇಂಜೆಕ್ಷನ್ ಕೊಡಕ್ ಪ್ಲಾನ್ ಮಾಡಿದ್ದ. ಕುಸುಮಾ ಅವ್ರಿಗೆ ಪ್ರತಿಸ್ಪರ್ಧೆ ಅಂತ ಕುಸುಮಾ ಅವ್ರಿಗೆ, ಆ ಮತ್ತೆ ಡಿ ಕೆ ಸುರೇಶ್ ಅವ್ರಿಗೆ, ಡಿ ಕೆ ಸುರೇಶ್ ಕುಸುಮಾ ಆ, ದೊಡ್ಡ ಮನುಷ್ಯ ಅಂತಲ್ಲ, ಒಬ್ಬ ಸಾಮಾನ್ಯನಿಗೆ ಮಾಡಿರೋ ಅಪ ದೊಡ್ಡ ಆಘಾತಕಾರಿ ಅಲ್ವಾ? ಯಾಕೆಂದ್ರೆ ಆ ವ್ಯಕ್ತಿ ಮಾತ್ರ ಅಲ್ಲ, ಇಡೀ ಸಂಸಾರ, ಫ್ಯಾಮಿಲಿ, ಬದುಕು. ಇದನ್ನ ಇವ್ರ ಮನೆಯವ್ರು ನನ್ ಕುತೂಹಲ ಹೆಂಗ್ ತಡ್ಕೋತಾರೆ? ಈ ಅಯೋಗ್ಯ ಕೆಲಸ ಮನೆಯವ್ರಿಗೆ ಗೊತ್ತಿರಲ್ಲ ಅನ್ಕೋತೀನಿ. ಗೊತ್ತಿದ್ರೆ ಮೆಟ್ ಮೆಟ್ಟಲ್ ಹೊಡಿತಿರಲ್ಲ ಇವನ್ಗೆ, ಮೆಟ್ಟಲ್ ಹೊಡಿತೀರ ಇವ್ರಿಗೆ ಮನೆಯವರೇ, ಬೇರೆ ಬೇಡ ಅಂತ ಹೇಳ್ತಾ ಇರೋದು. ಇವ್ರ ಹೆಂಡತಿ ಮಕ್ಳು ಹೇಳ್ತಾ ಇರೋದು. ಇವ್ರ ಹೆಂಡತಿ ಮಕ್ಳು ಇದನ್ನ ಹೆಂಗ್ ಸಹಿಸ್ತಾರೆ? ನೀನು ಅವ್ರು ಮಾತ್ರ ನಿಮ್ ಫ್ಯಾಮಿಲಿ ಬೇರೆಯವ್ರಿಗಿರಲ್ವಾ? ಜೀವನನೇ ಹಾಳು ಮಾಡ್ತಿರಲ್ರಿ. ಇದು ದೊಡ್ಡ, ಇದಕ್ಕೆ ಬೆಲೆ ಕೊಡಬಾರ್ದು ಇವನ್ಗೆ, ಇದನ್ನ ಬೆಲೆ ಸಿ ಸಿಗ್ಬಾರ್ದು. ಯಾಕೆಂದ್ರೆ ಇದು ಇದು ನಿಜನೇ ಆಗಿದ್ರೆ ಎಂತ ಆಘಾತಕಾರಿ ಅಂದ್ರೆ, ಒಂದು ಸಾಮೂಹಿಕ ಕಗ್ಗೊಲೆ ಅಂತಾರಲ್ಲ, ಮನುಕುಲದ ಸರ್ವ ನಾಶ ಮಾಡಕ್ ಕೊಟ್ಟಿದ್ದೇನೆ ಅಂತಾರಲ್ಲ, ಆ ತರ ಸಾಮೂಹಿಕ ಕಗ್ಗೊಲೆ ಅಂತ ವಿಚಾರ ಇದು. ನಿಮ್ಗೆ ನೆನಪಿರ್ಲಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಗ್ರಾಮ ವಾಸ್ತವ್ಯ ಅಂತ ಮಾಡ್ತಿದ್ರು. ಹಲವಾರು ಮನೆಗಳಲ್ಲಿ ಹೋಗ್ತಾ ಇದ್ರು, ಅಲ್ಲಿ ಹಳ್ಳಿಗಳಲ್ಲಿ ಮಲಗ್ತಾ ಇದ್ರು, ಒಂದಷ್ಟು ಕೆಲಸಗಳು ಆಗ್ತಾ ಇದ್ವು. ಅದನ್ನ ಅನಂತಮೂರ್ತಿ ತುಂಬಾ ಚೆನ್ನಾಗಿ ಹೇಳ್ತಾರೆ. ಇದು ನಾಟಕ ಆಡ್ತಾ ಇರ್ಬೋದು, ಕಣ್ಣೊರ್ಸಕ್ಕೆ, ನಾಟಕ ಆಡಕ್ಕೆ, ಗಿಮಿಕ್, ರಾಜಕಾರಣಿಗಳು ಗಿಮಿಕ್ ಎಲ್ಲ ಮಾಡ್ತಾ ಇರ್ತಾರೆ. ಆದ್ರೆ ಅದು ನಾಟಕ ಗಿಮಿಕ್ ಅಂತ ಮಾಡಕ್ ಶುರು ಮಾಡಿದ್ರು ಅಲ್ಲಿ ನಿಜವಾಗ್ಲೂ ರೈತರನ್ನ, ಬಡವ್ರನ್ನ, ಬಗ್ರನ್ನ, ಅವ್ರ ಮನೆಗಳು, ಬದುಕು, ಪರಿಸ್ಥಿತಿಗಳು, ಅವರ ಜಂಜಾಟಗಳು, ಜೀವನಗಳು, ಇದೆಲ್ಲ ಒಬ್ಬ ಮುಖ್ಯಮಂತ್ರಿ ನೋಡಿದ್ರೆ ನಿಜವಾಗ್ಲೂ ಬದಲಾಗ್ಬಿಡ್ಬೋದು, ಪ್ರಾಮಾಣಿಕತೆ ಬಂದ್ಬಿಡ್ಬೋದು. ಹೌದಪ್ಪ, ನಾವೆಲ್ಲ ಸ್ಪಂದಿಸ್ಬೇಕು ಅಂತ ಅನ್ಸ್ಬೋದು, ಅದರಿಂದ ಮಾಡ್ಲಿ ಒಳ್ಳೇದು ಅಂತೇಳಿ. ಅಷ್ಟೇ ಅಲ್ಲ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವಿಚಾರ ಸುದ್ದಿಯಾಗಿತ್ತು. ಕುಮಾರಸ್ವಾಮಿಯರ ಗ್ರಾಮ ವಾಸ್ತವ್ಯ ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯಾಗಿತ್ತು. ಯಾಕೆ ಅಂದ್ರೆ ಎಚ್ ಐ ವಿ ಬಂದಿರೋ ಮನೆಯಲ್ಲಿ ಕುಮಾರಸ್ವಾಮಿ ವಾಸ್ತವ್ಯ ಮಾಡಿದ್ರು, ಮಲಗಿದ್ರು. ಎಚ್ ಐ ವಿ ಬಂದಿರೋ ಪೀಡಿತರ ಮನೆಯಲ್ಲಿ ಕುಮಾರಸ್ವಾಮಿ ಅವರು, ಅವರು ಸಹ ಮೇನ್ ಸ್ಟ್ರೀಮ್ ತರಬೇಕು, ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಅನುಭವಿಸ್ಬಾರ್ದು ಅಂತ ಹೇಳಿ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನ್ಯೂಸ್ ಆಗೋಯ್ತು, ಬಹಳ ದೊಡ್ಡ ಮಟ್ಟದಲ್ಲಿ. ಆದ್ರೆ ಈ ಅಯೋಗ್ಯ ಕೆಲಸ ಮಾಡಿರೋದು ಮುನಿರತ್ನಂ ನಾಯ್ಡು. ಏನ್ರಿ ಇದು? ಇವರೆಲ್ಲ ಒಂದು ಗ್ಯಾಂಗ್ ಕಟ್ಟರು ಸಿನಿಮಾದಲ್ಲಿ, ಇವ್ರದೇ ಗ್ಯಾಂಗು, ಪರೋಡಿಗಳ ತರ, ರೋಡಿಗಳ ತರ ಓಡಿಸ್ತಾ ಇದ್ರು, ಇವ್ರು ಹೇಳಿದ್ದೇ ಆಗ್ಬೇಕು ಅಂತ ಹೇಳ್ಬಿಟ್ಟು ಇವರೆಲ್ಲ. ಇದು ಕೊನೆಗಾಣಬೇಕು. ನಾನು ಈಗಲೂ ಹೇಳ್ತಾ ಇರೋದು, ಸಿನಿಮಾ ಪ್ರಪಂಚದಲ್ಲಿ ಈತನ ಪುಂಡಾಟ ಎಷ್ಟಿರ್ಬೋದು ಅದನ್ನ ಅನಾವರಣಗೊಳ್ಬೇಕು, ಒಂದೊಂದೇ ಒಂದೊಂದೇ ಬರಬೇಕು. ಇಂಥ ನೀಚರಿಗೆ ಫಸ್ಟ್ ರಾಜಕೀಯ ಪಕ್ಷಗಳು ಅರ್ಥ ಮಾಡ್ಕೋಬೇಕ್ರಿ. ಇವ್ರು ಹೆಂಗಾರು ಸರಿ ಗೆಲ್ಬೇಕು ನಾವು. ಅವ್ನು ಎಂತ ಕಳ್ಳನೋ ಸುಳ್ಳನೋ ರೇಪಿಸ್ಟೋ ಡ್ರಗ್ಸ್ ಮಾರನೋ ಅಥವಾ ರೌಡಿನೋ ಯಾವನೋ ಒಬ್ಬ ಟಿಕೆಟ್ ಕೊಟ್ಬಿಡು, ಅವ್ನು ಗೆಲ್ಲೋ ಯೋಗ್ಯತೆ ಇದೆ, ಕೊಟ್ಬಿಡೋಣ ಟಿಕೆಟು. ಈ ಮಟ್ಟಕ್ಕೆ ಬಂದಿದಾರಲ್ಲ, ಇದು ದುರಂತ. ಇದು ಎಲ್ಲಾ ಪಕ್ಷಕ್ಕೆ, ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾ ಇಲ್ಲ ನಾನು. ಈತ ಕಾಂಗ್ರೆಸ್ಸಲ್ಲೇ ಫಸ್ಟ್ ಇದ್ದಿದ್ದು, ಆಮೇಲೆ ಬಿಜೆಪಿಗೆ ಹೋದ, ಇನ್ನೊಂದು ದಿವಸ ಜೆ ಡಿ ಎಸ್ಗೂ ಬರ್ತಿದ್ನೇನೋ ಗೊತ್ತಿಲ್ಲ ನಮ್ಗೆ. ಅದಕ್ಕೆ ಹೇಳ್ತಾ ಇರೋದು, ಒಂದ್ ಪಕ್ಷ ಅಂತಲ್ಲಿ ಎಲ್ಲಾ ಪಕ್ಷಗಳು ಮಾಡ್ತಾ ಇರೋದು ಇದೇ ಕಸುಬು. ಇದನ್ನು ಮಾಡಬಾರ್ದು. ನೀವು ಟಿಕೆಟ್ ಕೊಡೋವಾಗ ಅಟ್ಲೀಸ್ಟ್ ಸಣ್ಣ ಮಾನವಂತರಿಗೆ ಕೊಡಿ, ಸ್ವಲ್ಪ ದುಡ್ಡೇ ಮುಖ್ಯ ಆಗ್ಬಿಟ್ಟು ನೀವು ನಿಷ್ಠೆ ತೆಗೆದು ನೋಡಿ. ಅದೇನೋ ವೋಟರ್ I ಡಿದು ಒಂದು ಹಗರಣ ತಗಲಾಕೊಂಡಿದ್ದೆ ಆಯ್ತಾ, ವೋಟರ್ I ಡಿದು, ಆಮೇಲೆ ಫೈಲೆಲ್ಲ ಕದ್ಕೊಂಡು ಹೋಗಿದ್ದ ಅಂತ, ಬಿ ಬಿ ಎಂ ಪಿ ಫೈಲೆಲ್ಲ ಕದ್ಕೊಂಡು ಹೋಗಿದ್ದ ಅಂತ ಹೇಳ್ಬಿಟ್ಟು ಒಂದಾ ಎರಡ ಹೆಂಗಾರು ಸರಿ ಗೆಲ್ಬೇಕು, ನಾವು ಅಧಿಕಾರಕ್ಕೆ ಬರಬೇಕು. ಈ ಈ ತರ ಮನಸ್ಥಿತಿ ಇಟ್ಕೊಂಡು ಪಕ್ಷಗಳು ಟಿಕೆಟ್ ಕೊಡ್ತಾ ಹೋದ್ರೆ ಇಂಥ ರೌಡಿ ಎಲಿಮೆಂಟ್ಗಳು, ಇಂಥ ಸಮಾಜ ಘಾತಕರು, ಇಂಥ ಮನುಕುಲ ವಿಧ್ವಂಸಕ ಅಂದ್ರೆ ಧ್ವಂಸಕರಿದ, ಮನುಕುಲದ ಧ್ವಂಸಕರಿದಾರಲ್ಲ, ಇಂಥ ಟಿಕೆಟ್ ಕೊಡ್ಬೇಕಾಗತ್ತೆ. ನಾನು ಹೇಳೋದು, ಮುನಿರತ್ನಂ ನಾಯ್ಡು ಈ ಅಯೋಗ್ಯ ಕೆಲಸ ಆಘಾತಕಾರಿ, ಇಂಥ ಬೆಲೆ ಕೊಡಬಾರ್ದು. ಫಸ್ಟ್ ಹೊರಗಡೆ ಒಳಗಡೆನೆ ಇರ್ಬೇಕು, ಇವನು ಬರಬಾರ್ದು, ಇವನು ರೋಗಿಷ್ಠರು. ಮತ್ತೆ ಪ್ರಮುಖವಾಗಿ ಸಿನಿಮಾ ಲೋಕದಲ್ಲಿ ಈತನ ಕೊಳಕುತನವನ್ನ, ಈ ಅಯೋಗ್ಯತನವನ್ನ ಅಥವಾ ಕಚ್ಚರ್ಕತನವನ್ನ ಗೊತ್ತಿದ್ದರೂ ಅನಾವರಣ ಮಾಡಿದ್ರೆ ಅದು ಸ್ವಲ್ಪ ಶುದ್ಧವಾಗುತ್ತೆ, ಅಟ್ಲೀಸ್ಟ್ ಎಚ್ಚೆತ್ಕೋತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.